ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ರೋಹಿಣಿ ಆ ಫೋನಲ್ಲಿರೋ ವೀಡಿಯೋನ ಕಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಸೂರ್ಯ ರೂಮಿಗೆ ಬಂದಿರ್ತಾಳೆ. ಅದೇ ಟೈಮಿಗೆ ಅವನು ಕೂಡ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟಿರ್ತಾನೆ. ಇವಳು ಹೋಗಿ ಮಂಚದಡಿ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಅವಳು ಸ್ನಾನ ಎಲ್ಲ ತಲೆಯೆಲ್ಲ ಒರೆಸ್ಕೊಂಡು ಬಟ್ಟೆ ಎಲ್ಲ ಹಾಕ್ಕೊಂಡು ಆದರೂ ಕೂಡ ಅವಳು ಅಲ್ಲೇ ಬಚ್ಚಿಟ್ಕೊಂಡಿರ್ತಾಳೆ. ಹೊರಗಡೆ ಬರೋದಕ್ಕೆ ಟೈಮೇ ಸಿಗೋದಿಲ್ಲ. ಇದಾದಮೇಲೆ ಈ ಕಡೆ ಮನೋಜ್ ಬಂದು, ಲವ್ ನಾನು ಹೆಂಡ್ತಿ ಕರಿಯೋಗೋ, ನೀನು ಹೆಂಡ್ತಿ ನಾನು ಯಾಕೋ ಕರಿಯೋಣ ಪೆಂಗ್ ನನ್ನ ಮಗನೇ ಅಂತ ಹೇಳಿದಾಗ, ಲೇ ಆಗಲೇ ಮೀನಿನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಮ್ಮ ರೂಮಿಗೆ ಬಂದ್ಲು, ಅಲ್ಲೇ ಇರ್ತಾಳೆ ಹೋಗಿ ಕರಿ. ಅಲ್ಲ ಕಣೋ, ನಾನಿರೋ ರೂಮಿಗೆ ಆ ಪೌಡ್ರಮ್ಮ ಯಾಕೋ ಬರ್ತಾಳೆ, ಅಲ್ಲೇ ಇರ್ತಾಳೆ ಹೋಗಿ ಕರಿಯೋ ಅಂತ ಹೇಳಿ ಹೇಳ್ತಾರೆ. ಏನೋ ಇವನಿಗೇನೋ ತಲೆಗೆಲೆ ಕೆಟ್ಟಿದೆ ಅನಿಸುತ್ತೆ, ಆ ರೂಮಲ್ಲಿ ಇಲ್ಲದೆ ಇರೋರನ್ನ ನಾನು ಹೇಗೆ ಕರೆಯೋದಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳಿ ಹಾಗೆ ರೂಮಲ್ಲಿ ಹೋಗಿ ಕೂತಿರ್ತಾನೆ. ಇಲ್ಲಿ ಎಲ್ಲೂ ಇಲ್ಲ. ಅವನು ಯಾಕೆ ಒಳ್ಳೆ ಆ ಕರಿ ಕರಿ ಅಂತ ಹೇಳ್ತಾನೆ, ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಿಗೆ ಮೀನಾ ರೀ ತೊಗೊಳ್ರಿ ತಿಂಡಿ ತಿನ್ನಿ ಅಂತ ಹೇಳಿ ಕೊಡ್ತಾರೆ. ಓ ತುಂಬ ಚೆನ್ನಾಗಿದೆ ಕಣಮ್ಮ, ನನಗೋಸ್ಕರನೇ ಮಾಡಿದ್ಯಾ ಅನ್ಸುತ್ತಲ್ವಾ ಅಂತ ಹೇಳಿದಾಗ, ಹೌದು ರೀ ಹೊಟ್ಟೆ ತುಂಬ ತಿಂದು ಕೆಲಸಕ್ಕೆ ಹೋಗಿ ಅಂತ ಹೇಳ್ತಾಳೆ. ಸರಿ ಸರಿ ಎಲ್ಲೇ ಫೋನ್ಗಳಿದೆ ತೊಗೊಂಡು ನಾನು ಕೆಲಸಕ್ಕೆ ಹೊಂಟ್ಬಿಡುವೆ ಅಂತ ಹೇಳ್ತಾನೆ. ಫೋನಾ? ಅಲ್ಲಿ ಫೋನಲ್ಲಿದೆ, ಬರೀ ಚಾರ್ಜರ್ ವೈರ್ ಇದೆ ಅಂತ ಹೇಳಿದಾಗ, ಇಲ್ಲೇ ಚಾರ್ಜ್ ಹಾಕಿದ್ನಲ್ಲಮ್ಮ ಅಂತ ಹೇಳ್ತಾನೆ. ರೀ ನೀವೇ ನೋಡ್ರಿ ಅಂತ ಹೇಳ್ತಾರೆ. ಇಲ್ಲೇ ಹಾಕಿದ್ನಲ್ಲ ಎಲ್ಲೋಯ್ತು ಅಂತ ಹೇಳಿ ಹುಡುಕ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ವೀಡಿಯೋ ಕಳಿಸ್ಕೋಬೇಕು ಅಂತ ಹೇಳಿ ಅದರಲ್ಲಿರೋ ವೀಡಿಯೋನೆಲ್ಲ ತೆಗೆದು ತೆಗೆದು ನೋಡ್ತಾ ಇರ್ತಾಳೆ. ಎಲ್ಲೋಯ್ತು ಅಂತ ಹೇಳಿ ಅವರು ಕೂಡ ಹುಡುಕ್ತಾ ಇರ್ತಾರೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.